ಧರ್ಮಸ್ಥಳ ಫೈಲ್ಸ್ ಹೆಸರಿನಲ್ಲಿ ಟೈಟಲ್ ರಿಜಿಸ್ಟರ್ ಆಗಿದೆ. ಫಿಲ್ಮ್ ಚೇಂಬರ್ನಲ್ಲಿ ಟೈಟಲ್ ರಿಜಿಸ್ಟರ್ ಆಗಿರುವಂಥದ್ದು. ರಿಪಬ್ಲಿಕ್ ಕನ್ನಡಕ್ಕೆ ನಿರ್ಮಾಪಕ ಎ ಗಣೇಶ್ ಈ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಿನಿಮಾ, ವೆಬ್ ಸೀರೀಸ್ ಮಾಡೋಕೆ ಪ್ಲಾನ್ ಮಾಡಲಾಗಿದೆ. ಎಂ ಎಸ್ ರಮೇಶ್ ಕಡೆಯಿಂದ ಕತೆ ಬರೆಸಲಾಗ್ತಾ ಇದೆ. Dharmasthala files pan India cinema ಆಗುತ್ತೆ. ಈಗಾಗಲೇ ಟೈಟಲ್ ಕೂಡ ರಿಜಿಸ್ಟರ್ ಆಗಿದೆ ಅಂತ ಹೇಳಿ ಎಂ ಎಸ್ ರಮೇಶ್ ಹೇಳಿದ್ದಾರೆ.
ಏನು ದೇಶಾದ್ಯಂತ ಏನು ಧರ್ಮಸ್ಥಳದ ಏನು ಪ್ರಕರಣ ಇದೆ, ಸದ್ದು ಮಾಡ್ತಾ ಇದೆ. ಇದರ ನಡುವೆ ಚಿತ್ರರಂಗದಲ್ಲಿ ಮತ್ತೊಂದು ಸುದ್ದಿ ಕೇಳಿ ಬಂದಿರುವಂಥದ್ದು ಏನಂದ್ರೆ, ಧರ್ಮಸ್ಥಳ ಫೈಲ್ಸ್ ಎನ್ನುವಂಥ ಟೈಟಲ್ ಇಟ್ಕೊಂಡು ಸಿನಿಮಾ ಹಾಗೂ ವೆಬ್ ಸೀರೀಸ್ ಅನ್ನು ಶುರು ಮಾಡೋಕೆ ಹೊರಟಿದ್ದಾರೆ. ನಮ್ಮ ಜೊತೆಗೆ ನಿರ್ಮಾಪಕರಾಗಿರ್ತಕ್ಕಂಥ ಹೇ ಗಣೇಶ್ ಅವರಿದ್ದಾರೆ. ಸರ್, ಏನಿದು ಧರ್ಮಸ್ಥಳ ಫೈಲ್ಸು, ಯಾಕೆ ಈ ಟೈಟಲ್ ಇಟ್ಕೊಂಡು ಸಿನಿಮಾ ಮಾಡ್ಲಿಕ್ಕೆ ಮುಂದಾಗಿದ್ದೀರಾ?
ಧರ್ಮಸ್ಥಳ ಫೈಲ್ಸ್ ಒಂದು ಟೈಟ್ಲು ಸೌಂಡಿಂಗ್ ಆಗಿತ್ತು. ಅದು ಆಲ್ರೆಡಿ ಸೋಷಿಯಲ್ ಮೀಡ್ಯಾದಿಂದ ಮತ್ತು ಮೀಡ್ಯಾದಲ್ಲೆಲ್ಲ ಪ್ರಚಾರ ಚೆನ್ನಾಗಿತ್ತು. ಪ್ಲಸ್ ಕಂಟೆಂಟ್ ಇದೆ ಇದರಲ್ಲಿ. ಏನು ವಿಷಯ ಅನ್ನೋದನ್ನ ನಾವು ಈಗ ಎಸ್ ಐ ಟಿ ತನಿಖೆ ನಡೀತಾ ಇದೆ. ಸೊ ಅದರಿಂದ ಏನು ಬರುತ್ತೆ ಔಟ್ಪುಟ್ಟು ಎಲ್ಲವನ್ನೂ ಸೇರಿಸಿ ಒಳಗೊಂಡಂಥ ಒಂದು ವೆಬ್ ಸೀರೀಸು ಮತ್ತು ಒಂದು ಪಿಕ್ಚರ್ ಮಾಡೋಕ್ಕಂತ ಹೊರಟಿರೋದು.
ಈಗ ನೀವು ಫಿಲಿಂ ಚೇಂಬರ್ಗೆ ಟೈಟಲ್ ರಿಜಿಸ್ಟ್ರೇಷನಿಗೆ ಬಂದಿದ್ದೀರಾ, ಏನಂದ್ರು ಫಿಲಿಂ ಚೇಂಬರ್ ಅಧ್ಯಕ್ಷರು? ಏನಂದ್ರು? ನಿಮ್ಮ ಮನವಿನ ಸ್ವೀಕರಿಸಿದ್ರ? ಟೈಟಲ್ ರಿಜಿಸ್ಟ್ರೇಷನ್ಗೆ ಒಪ್ಕೊಂಡ್ರ?
ಸರ್, ಅದು ಟೈಟ್ಲ್ ಕಮಿಟಿನಲ್ಲೂ ಕೂಡ ನನಗೆ ಅಪ್ರೂವಲ್ ಆಗಿದೆ, ಮತ್ತು ಕಾರ್ಯಕರ್ತ ಸಮಿತಿಯಲ್ಲೂ ಕೂಡ ಅಪ್ರೂವಲ್ ಆಗಿದೆ. ಒಂದು ಕಂಡೀಷನ್ಸ್ ಹಾಕಿದ್ದಾರೆ, ಅದು ಕಾನೂನುವಾಗಿ ಏನಾದ್ರು ಬಂತು ಅಂದರೆ ನೀವೇ ನೋಡ್ಕೋಬೇಕು ಅನ್ನೋದು ಆಯಿತು. ಅದನ್ನು ಅದೇನಿದೆ ನಮ್ಮ ಕಾನೂನುವಾಗಿ ನೋಡ್ಕೋತೀವಿ ಅಂತ ಲೆಟ್ರ್ ಕೊಟ್ಟಿದ್ದೀನಿ. ಸೊ ಈಗ ಅದು ಟೈಟ್ಲ್ ಅಪ್ರೂವಲ್ ಲೆಟ್ರ್ ನಮ್ಮ ಕೈಗೆ ಕೊಡ್ತಾಯಿದ್ದಾರೆ.
ಈ ಧರ್ಮಸ್ಥಳ ಫೈಲ್ಸ್ ಎನ್ನುವಂಥ ಸಿನಿಮಾ ಆಗಿರ್ಬೋದು ಅಥವಾ ವೆಬ್ ಸೀರೀಸ್ ಆಗಿರ್ಬೋದು, ಎಷ್ಟು ಭಾಷೆಗಳಲ್ಲಿ ಬರುತ್ತೆ? ಯಾಕಂದ್ರೆ ನೀವೇ ಹೇಳಿದ್ರಿ ಪ್ಯಾನ್ ಇಂಡಿಯಾ ಅನ್ನುವಂಥದ್ದು, ಎಷ್ಟು ಭಾಷೆಗಳಲ್ಲಿ ಬರುತ್ತೆ?
ಹೌದು,
ಅಲ್ಲಿಯ ಒಂದು ಕಾನೂನು ತೊಡಕುಗಳು ಏನಾದರೂ ಎದುರಾಗುತ್ತಾ?
ಒಟ್ಟು ಏಳು ಭಾಷೆಯಲ್ಲಿ ವೆಬ್ ಸೀರೀಸ್ನ ರೆಡಿ ಮಾಡಬೇಕು ಅಂತ ಹೊರಟಿದ್ದೀವಿ. ಮುಖ್ಯವಾಗಿ ಅದು ಹಿಂದಿ ಕ್ಯಾಲ್ ಫಸ್ಟು ಸ್ಟಾರ್ಟ್ ಆಗುತ್ತೆ. ಸೊ ಎಲ್ಲವೂ ಅದರಲ್ಲೇ ನೀವು ಯಾವ ಲ್ಯಾಂಗ್ವೇಜ್ ಬೇಕು ಅಂತ ಓದಿದ್ರೆ ಪ್ರತಿಯೊಂದು ಲ್ಯಾಂಗ್ವೇಜಲ್ಲೂ ಹೋಗುತ್ತೆ. ಒಟ್ಟಾರೆ ಇಂಡಿಯಾದಲ್ಲಿರೋ ಒಳ್ಳೆ ಆರ್ಟಿಸ್ಟ್ಗಳನ್ನ ಹಾಕ್ಕೊಂಡು ಈ ಸಿನಿಮಾ ಮಾಡಬೇಕು ಅಂತ ಮಾಡ್ತಾಯಿದ್ದೀವಿ. ಎಮ್ ಎಸ್ ರಮೇಶ್ ಅವರು ಇದಕ್ಕೆ ಸ್ಕ್ರಿಪ್ಟ್ ವರ್ಕ್ ರೆಡಿ ಮಾಡ್ತಾಯಿದ್ದಾರೆ, ನಮ್ಮ ಡೈರೆಕ್ಟ್ರ್ ಕರ್ನಾಟಕದವರೇ.
ಈ ಚಿತ್ರ ಆಗಿರ್ಬೋದು ಅಥವಾ ವೆಬ್ ಸೀರೀಸ್ ಆಗಿರ್ಬೋದು, ಎಷ್ಟು ದಿನದಲ್ಲಿ ಮುಗಿಬಹುದು, ತೆರೆಗೆ ಎಷ್ಟು ಎಷ್ಟು ದಿನದೊಳಗಡೆ ತೆರೆಗೆ ಬರುತ್ತೆ ಅನ್ನುವಂಥದ್ದು?
ನವಂಬರಿಂದ ಚಿತ್ರೀಕರಣ ಪ್ರಾರಂಭ ಅನ್ಕೊಂತ ಅಂದ್ಕೊಂಡಿದ್ದೀನಿ. ಬಟ್ ಕಲಾವಿದರುಗಳ ಡೇಟ್ಗಳು ನೋಡಬೇಕು, ಯಾರ್ಯಾರು ಕೊಟ್ಟಿದ್ದಾರೆ ಏನು ಅಂತ. ಆ್ಯಸ್ it is ನಮ್ಮ ಕಂಪ್ನಿ ಕಡೆಯಿಂದ ನವಂಬರ್ಗೆ ಸಿನಿಮಾ ಸ್ಟಾರ್ಟ್ ಮಾಡಬೇಕು ಅಂತ ಅಷ್ಟರಲ್ಲಿ ಎಲ್ಲರಿಗೂ ಟಾರ್ಗೆಟ್ ಕೊಟ್ಟಿದ್ದೀನಿ.
ಸರ್, ಈ ಧರ್ಮಸ್ಥಳ ಕೇಸ್ ಎನ್ನುವಂಥದ್ದು ತುಂಬ ಸೂಕ್ಷ್ಮವಾದ ವಿಚಾರ, ಯಾಕಂದ್ರೆ ಈಗ ತನಿಖಾ ಹಂತದಲ್ಲಿದೆ. ಈ ಸಂದರ್ಭದಲ್ಲಿ ಈಗ ಸಿನಿಮಾ ತೆಗಿತೀನಿ ಅಂತ ಹೊರಟಾಗ ಒಂದಷ್ಟು ಕಾನೂನು ತೊಡಕುಗಳು ಎದುರಾಗುತ್ತೆ, ಅದನ್ನೆಲ್ಲ ಎದುರಿಸಲಿಕ್ಕೆ ನೀವು ಸಜ್ಜಾಗಿದ್ದೀರಾ?
ಹೌದು, ಅದು ಮಾಡಲೇಬೇಕು. ನಾನು ಕೂಡ ಎಸ್ ಐ ಟಿ ರಿಪೋರ್ಟೆಲ್ಲ ಬಂದು ಪ್ರತಿಯೊಂದು ಸ್ಕ್ರಿಪ್ಟ್ ರೆಡಿ ಆಗಬೇಕು ಅಂದರೆ ಪ್ರತಿಯೊಂದು ಇನ್ನೂ ಏನೇ ಯಾವ ಹಂತದಲ್ಲಿ ತನಿಖೆ ನಡೀತಿದೆ ಅನ್ನೋದು ಗೊತ್ತಿಲ್ಲ. ಸೊ ಎಲ್ಲ ತನಿಖೆ ನನಗೆ ಗೊತ್ತಿರೋ ಒಂದು ಎರಡು ತಿಂಗಳಲ್ಲಿ ಮುಗಿಬೋದು ಅಂತ ಅಂದ್ಕೊಂಡಿದ್ದೀನಿ. ಅಷ್ಟೆಲ್ಲ ತನಿಖೆ ಮುಗಿದ್ರೆ ನಾನು ಎಸ್ ಐ ಟಿ ಅಧಿಕಾರನೂ ಹೋಗಿ ಭೇಟಿ ಮಾಡ್ತೀನಿ, ಪ್ರತಿಯೊಂದು ವಿಷಯನೂ ಕಲೆಕ್ಟ್ ಮಾಡಿ ಏನು ಇದೆಯೋ ಅದನ್ನೇ ಮಾಡೋದು, ಬೇರೆ ಏನೂ ಮಾಡೋಕ್ಕೋಗಲ್ಲ.
ಈ ಕಾನೂನಿಗೆ ಸಂಬಂಧಪಟ್ಟಂತೆ ಯಾರನ್ನಾದ್ರೂ ಕಾನೂನು ತಜ್ಞರನ್ನ ಸಲಹೆ ಪಡೆದಿದ್ದೀರಾ ಅಥವಾ ಯಾರಾದರೂ ಲಾಯರ್ ಇದ್ದಾರಾ ಏನು?
ಆಲ್ರೆಡಿ ಲಾಯರ್ಗಳನ್ನ ಕಾಂಟ್ಯಾಕ್ಟ್ ಮಾಡಿದ್ದೀನಿ ಸರ್. ಈಗ ಆಲ್ರೆಡಿ ನಮ್ಮ ಸಿಟಿ ಸಿವಿಲ್ ಕೋರ್ಟ್ಗಿದ್ದಂಗೆ ನಮ್ಗೆ ನಾಗೇಶ್ ಅಂತ ಅಡ್ವೊಕೇಟ್ ಇದ್ದಾರೆ. ಹೈಕೋರ್ಟಿಗೆ ಸಂಬಂಧಪಟ್ಟಂತೆ ಸಿ ಸಿ ಎಮ್ ಧನರಾ ಧನಂಜಯ ಅವರು ಇದ್ದಾರೆ. ಸೊ ಎಲ್ಲರ ಹತ್ರನೂ ಕಾನೂನು ಬಗ್ಗೆ ಮಾತಾಡ್ತೀನಿ, ಬಟ್ ಕಾನೂನುವಾಗಿ ಮಾಡಬೇಕು. ಯಾವುದೇ ಸಿನಿಮಾನ ನಾವು ಏನೇನೋ ತೋರಿಸಿ ಮಾಡೋಕ್ಕಾಗಲ್ಲ. ಸೊ ಇದೊಂದು ಸೆನ್ಸಿಟಿವ್ ಇಶ್ಯೂ ಆಗಿರೋದ್ರಿಂದ ಪ್ರತಿಯೊಂದು ವಿಶ್ವಾಸಕ್ಕೆ ತೊಗೊಂಡು ಕಾನೂನಲ್ಲೇ ಈ ಸ್ಕ್ರಿಪ್ಟ್ನ ಕಂಪ್ಲೀಟ್ ತೋರಿಸಿ ಕಾನೂನು ಓಕೆ ಮಾಡಿದ್ಮೇಲೆ ಸಿನಿಮಾ ಮಾಡ್ತೀವಿ.
ಸರ್, ಎಲ್ಲೋ ಒಂದು ಕಡೆ ಇದರಲ್ಲಿ ಕಲಾವಿದರು ಯಾರು ಇರ್ತಾರೆ? ಯಾಕಂದ್ರೆ ನೀವು ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಹೇಳಿದಾಗ ಒಂದಷ್ಟು ಕುತೂಹಲ ಇರುತ್ತೆ, ಯಾವ ಕಲಾವಿದರು ಇದ್ರ ಇದರಲ್ಲಿ ನಟನೆ ಮಾಡ್ಬೋದು ಅಂತ. ಯಾವ ಕಲಾವಿದರು ಏನಾದರೂ ಆಯ್ಕೆ ಆಗಿದೆ ಅಥವಾ ಏನಾದರೂ ಪ್ರಕ್ರಿಯೆ ನಡೀತಿದೆಯಾ?
ಈಗ ಫಸ್ಟು ಸ್ಕ್ರಿಪ್ಟ್ ರೆಡಿ ಆಗಬೇಕು. ಯಾವುದೇ ಕಲಾವಿದರ ಹತ್ರ ಹೋಗ್ಬೇಕು ಅಂತಂದರೂ ನನ್ನ ಪಾತ್ರ ಏನು ಅಂತ ಕೇಳ್ತಾರೆ. ಸೊ ಮೊದಲನೇದಾಗಿ ವೆಬ್ ಸೀರೀಸ್ ಅಂತ ಬಂದರೆ ನಾವು ದೊಡ್ಡ ಲೆವೆಲ್ಲು ಮನೋಜ್ ಬಾಜ್ಪೇಯಿ ಅವ್ರನ್ನ ಬಾಂಬೆಲಿ ಹಾಕೋಬೇಕು ಅಂತ ಒಂದು ತಲೆಯಲ್ಲಿದೆ. ಸೊ ಈಗ ಅಕಸ್ಮಾತ್ ಏನಾದ್ರು ನಾವು ಸೌತ್ ಇಂಡಿಯಾಗೆ ಒಂದು ಸಿನಿಮಾ ಮಾಡಬೇಕು ಅಂದರೆ ನಮಗೆ ತಮಿಳ್ನಾಡಲ್ಲಿ ಕೆಲವು ಕಲಾವಿದ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದೀನಿ, ಆಂಧ್ರದಲ್ಲಿ ಕೆಲವು ಕಲಾವಿದರು, ನಮ್ಮ ಕರ್ನಾಟಕದಿಂದ ಒಂದಷ್ಟು ಕಲಾವಿದರು, ಮಲಯಾಳದಿಂದ ಒಂದಷ್ಟು ಕಲಾವಿದರನ್ನ ಇಟ್ಕೊಂಡು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಮಾಡಬೇಕು ಅಂತ ತಲೆಯಲ್ಲಿದೆ ಸರ್. ಸೊ ಇದೆಲ್ಲ ಅಪ್ಲೈ ಎಲ್ಲ ಅಪ್ಲೈ ಆಗಬೇಕು ರೀ. ಯಾವಾಗ ಅಂದರೆ ಸ್ಕ್ರಿಪ್ಟ್ ರೆಡಿ ಆಗಬೇಕು. ಸ್ಕ್ರಿಪ್ಟ್ ರೆಡಿ ಆಗಿದಾಗ ಕ್ಯಾರೆಕ್ಟರ್ ವೈಸು ಯಾವ್ದ್ಯಾವ್ದು ಬರುತ್ತೆ, ಯಾವ್ದು ಹಾಕೊಂಡ್ರೆ ಏನು ಅನ್ನೋದು ಕೂಡ ಅದು ಡೈರೆಕ್ಟ್ರ್ ಜೊತೆ ಡಿಸ್ಕಷನ್ ಮಾಡಿ ಫೈನಲ್ ಮಾಡ್ತೀನಿ.
ಕ್ಯಾಮರಾ ಪರ್ಸನ್ ಕಾಂತರಾಜ್ ಜೊತೆ ಪ್ರವೀಣ್ ಕುಮಾರ್ ಸಲಗ್ನಳ್ಳಿ, Republic Kannada.
Dharmasthala ಫೈಲ್ಸ್ ಹೆಸರಿನಲ್ಲಿ ಟೈಟಲ್ ರಿಜಿಸ್ಟರ್ ಆಗಿದೆ. ಫಿಲ್ಮ್ ಚೇಂಬರ್ನಲ್ಲಿ ಟೈಟಲ್ ರಿಜಿಸ್ಟರ್ ಆಗಿರುವಂಥದ್ದು. ರಿಪಬ್ಲಿಕ್ ಕನ್ನಡಕ್ಕೆ ನಿರ್ಮಾಪಕ ಎ ಗಣೇಶ್ ಈ ಬಗ್ಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಿನಿಮಾ, ವೆಬ್ ಸೀರೀಸ್ ಮಾಡೋಕೆ ಪ್ಲಾನ್ ಮಾಡಲಾಗಿದೆ. ಎಂ ಎಸ್ ರಮೇಶ್ ಕಡೆಯಿಂದ ಕತೆ ಬರೆಸಲಾಗ್ತಾ ಇದೆ. Dharmasthala files pan India cinema ಆಗುತ್ತೆ. ಈಗಾಗಲೇ ಟೈಟಲ್ ಕೂಡ ರಿಜಿಸ್ಟರ್ ಆಗಿದೆ ಅಂತ ಹೇಳಿ ಎಂ ಎಸ್ ರಮೇಶ್ ಹೇಳಿದ್ದಾರೆ.
ಏನು ದೇಶಾದ್ಯಂತ ಏನು ಧರ್ಮಸ್ಥಳದ ಏನು ಪ್ರಕರಣ ಇದೆ, ಸದ್ದು ಮಾಡ್ತಾ ಇದೆ. ಇದರ ನಡುವೆ ಚಿತ್ರರಂಗದಲ್ಲಿ ಮತ್ತೊಂದು ಸುದ್ದಿ ಕೇಳಿ ಬಂದಿರುವಂಥದ್ದು ಏನಂದ್ರೆ, ಧರ್ಮಸ್ಥಳ ಫೈಲ್ಸ್ ಎನ್ನುವಂಥ ಟೈಟಲ್ ಇಟ್ಕೊಂಡು ಸಿನಿಮಾ ಹಾಗೂ ವೆಬ್ ಸೀರೀಸನ್ನು ಶುರು ಮಾಡೋಕೆ ಹೊರಟಿದ್ದಾರೆ. ನಮ್ಮ ಜೊತೆಗೆ ನಿರ್ಮಾಪಕರಾಗಿರ್ತಕ್ಕಂಥ ಹೇ ಗಣೇಶ್ ಅವರಿದ್ದಾರೆ. ಸರ್, ಏನಿದು ಧರ್ಮಸ್ಥಳ ಫೈಲ್ಸು, ಯಾಕೆ ಈ ಟೈಟಲ್ ಇಟ್ಕೊಂಡು ಸಿನಿಮಾ ಮಾಡ್ಲಿಕ್ಕೆ ಮುಂದಾಗಿದ್ದೀರಾ?
ಧರ್ಮಸ್ಥಳ ಫೈಲ್ಸ್ ಒಂದು ಟೈಟ್ಲು ಸೌಂಡಿಂಗ್ ಆಗಿತ್ತು. ಅದು ಆಲ್ರೆಡಿ ಸೋಷಿಯಲ್ ಮೀಡ್ಯಾದಿಂದ ಮತ್ತು ಮೀಡ್ಯಾದಲ್ಲೆಲ್ಲ ಪ್ರಚಾರ ಚೆನ್ನಾಗಿತ್ತು. ಪ್ಲಸ್ ಕಂಟೆಂಟ್ ಇದೆ ಇದರಲ್ಲಿ. ಏನು ವಿಷಯ ಅನ್ನೋದನ್ನ ನಾವು ಈಗ ಎಸ್ ಐ ಟಿ ತನಿಖೆ ನಡೀತಾ ಇದೆ. ಸೊ ಅದರಿಂದ ಏನು ಬರುತ್ತೆ ಔಟ್ಪುಟ್ಟು ಎಲ್ಲವನ್ನೂ ಸೇರಿಸಿ ಒಳಗೊಂಡಂಥ ಒಂದು ವೆಬ್ ಸೀರೀಸು ಮತ್ತು ಒಂದು ಪಿಕ್ಚರ್ ಮಾಡೋಕ್ಕಂತ ಹೊರಟಿರೋದು.
ಈಗ ನೀವು ಫಿಲಿಂ ಚೇಂಬರ್ಗೆ ಟೈಟಲ್ ರಿಜಿಸ್ಟ್ರೇಷನಿಗೆ ಬಂದಿದ್ದೀರಾ, ಏನಂದ್ರು ಫಿಲಿಂ ಚೇಂಬರ್ ಅಧ್ಯಕ್ಷರು? ಏನಂದ್ರು? ನಿಮ್ಮ ಮನವಿನ ಸ್ವೀಕರಿಸಿದ್ರಾ? ಟೈಟಲ್ ರಿಜಿಸ್ಟ್ರೇಷನ್ಗೆ ಒಪ್ಕೊಂಡ್ರ?
ಸರ್, ಅದು ಟೈಟ್ಲ್ ಕಮಿಟಿನಲ್ಲೂ ಕೂಡ ನನಗೆ ಅಪ್ರೂವಲ್ ಆಗಿದೆ, ಮತ್ತು ಕಾರ್ಯಕರ್ತ ಸಮಿತಿಯಲ್ಲೂ ಕೂಡ ಅಪ್ರೂವಲ್ ಆಗಿದೆ. ಒಂದು ಕಂಡೀಷನ್ಸ್ ಹಾಕಿದ್ದಾರೆ, ಅದು ಕಾನೂನುವಾಗಿ ಏನಾದ್ರು ಬಂತು ಅಂದರೆ ನೀವೇ ನೋಡ್ಕೋಬೇಕು ಅನ್ನೋದು ಆಯಿತು. ಅದನ್ನು ಅದೇನಿದೆ ನಮ್ಮ ಕಾನೂನುವಾಗಿ ನೋಡ್ಕೋತೀವಿ ಅಂತ ಲೆಟ್ರ್ ಕೊಟ್ಟಿದ್ದೀನಿ. ಸೊ ಈಗ ಅದು ಟೈಟ್ಲ್ ಅಪ್ರೂವಲ್ ಲೆಟ್ರ್ ನಮ್ಮ ಕೈಗೆ ಕೊಡ್ತಾಯಿದ್ದಾರೆ.
ಈ ಧರ್ಮಸ್ಥಳ ಫೈಲ್ಸ್ ಎನ್ನುವಂಥ ಸಿನಿಮಾ ಆಗಿರ್ಬೋದು ಅಥವಾ ವೆಬ್ ಸೀರೀಸ್ ಆಗಿರ್ಬೋದು, ಎಷ್ಟು ಭಾಷೆಗಳಲ್ಲಿ ಬರುತ್ತೆ? ಯಾಕಂದರೆ ನೀವೇ ಹೇಳಿದ್ರಿ ಪ್ಯಾನ್ ಇಂಡಿಯಾ ಅನ್ನುವಂಥದ್ದು, ಎಷ್ಟು ಭಾಷೆಗಳಲ್ಲಿ ಬರುತ್ತೆ?
ಹೌದು
ಅಲ್ಲಿಯ ಒಂದು ಕಾನೂನು ತೊಡಕುಗಳು ಏನಾದರೂ ಎದುರಾಗುತ್ತಾ?
ಒಟ್ಟು ಏಳು ಭಾಷೆನಲ್ಲಿ ವೆಬ್ ಸೀರೀಸ್ನ ರೆಡಿ ಮಾಡಬೇಕು ಅಂತ ಹೊರಟಿದ್ದೀವಿ. ಮುಖ್ಯವಾಗಿ ಅದು ಹಿಂದಿ ಕ್ಯಾಲ್ ಫಸ್ಟ್ ಸ್ಟಾರ್ಟ್ ಆಗುತ್ತೆ. ಸೊ ಎಲ್ಲವೂ ಅದರಲ್ಲೇ ನೀವು ಯಾವ ಲ್ಯಾಂಗ್ವೇಜ್ ಬೇಕು ಅಂತ ಒತ್ತಿದ್ರೆ ಪ್ರತಿಯೊಂದು ಲ್ಯಾಂಗ್ವೇಜಲ್ಲೂ ಹೋಗುತ್ತೆ. ಒಟ್ಟಾರೆ ಇಂಡಿಯಾದಲ್ಲಿರೋ ಒಳ್ಳೆ ಆರ್ಟಿಸ್ಟ್ಗಳನ್ನ ಹಾಕ್ಕೊಂಡು ಈ ಸಿನಿಮಾ ಮಾಡಬೇಕು ಅಂತ ಮಾಡ್ತಾಯಿದ್ದೀವಿ. ಎಂ ಎಸ್ ರಮೇಶ್ ಅವರು ಇದಕ್ಕೆ ಸ್ಕ್ರಿಪ್ಟ್ ವರ್ಕ್ ರೆಡಿ ಮಾಡ್ತಾಯಿದ್ದಾರೆ, ನಮ್ಮ ಡೈರೆಕ್ಟ್ರ್ ಕರ್ನಾಟಕದವರೇ.
ಈ ಚಿತ್ರ ಆಗಿರ್ಬೋದು ಅಥವಾ ವೆಬ್ ಸೀರೀಸ್ ಆಗಿರ್ಬೋದು, ಎಷ್ಟು ದಿನದಲ್ಲಿ ಮುಗಿಬಹುದು, ತೆರೆಗೆ ಎಷ್ಟು ಎಷ್ಟು ದಿನದೊಳಗಡೆ ತೆರೆಗೆ ಬರುತ್ತೆ ಅನ್ನುವಂಥದ್ದು?
ನವಂಬರಿಂದ ಚಿತ್ರೀಕರಣ ಪ್ರಾರಂಭ ಅನ್ಕೊಂತ ಅಂದ್ಕೊಂಡಿದ್ದೀನಿ. ಬಟ್ ಕಲಾವಿದರುಗಳ ಡೇಟ್ಗಳು ನೋಡಬೇಕು, ಯಾರ್ಯಾರು ಕೊಟ್ಟಿದ್ದಾರೆ ಏನು ಅಂತ. ಆ್ಯಸ್ it is ನಮ್ಮ ಕಂಪ್ನಿ ಕಡೆಯಿಂದ ನವಂಬರ್ಗೆ ಸಿನಿಮಾ ಸ್ಟಾರ್ಟ್ ಮಾಡಬೇಕು ಅಂತ ಅಷ್ಟರಲ್ಲಿ ಎಲ್ಲರಿಗೂ ಟಾರ್ಗೆಟ್ ಕೊಟ್ಟಿದ್ದೀನಿ.
ಸರ್, ಈ ಧರ್ಮಸ್ಥಳ ಕೇಸ್ ಎನ್ನುವಂಥದ್ದು ತುಂಬ ಸೂಕ್ಷ್ಮವಾದ ವಿಚಾರ, ಯಾಕಂದರೆ ಈಗ ತನಿಖಾ ಹಂತದಲ್ಲಿದೆ. ಈ ಸಂದರ್ಭದಲ್ಲಿ ಈಗ ಸಿನಿಮಾ ತೆಗಿತೀನಿ ಅಂತ ಹೊರಟಾಗ ಒಂದಷ್ಟು ಕಾನೂನು ತೊಡಕುಗಳು ಎದುರಾಗುತ್ತೆ, ಅದನ್ನೆಲ್ಲ ಎದುರಿಸಲಿಕ್ಕೆ ನೀವು ಸಜ್ಜಾಗಿದ್ದೀರಾ?
ಹೌದು, ಅದು ಮಾಡಲೇಬೇಕು. ನಾನು ಕೂಡ ಎಸ್ ಐ ಟಿ ರಿಪೋರ್ಟೆಲ್ಲ ಬಂದು ಪ್ರತಿಯೊಂದು ಸ್ಕ್ರಿಪ್ಟ್ ರೆಡಿ ಆಗಬೇಕು ಅಂದರೆ ಪ್ರತಿಯೊಂದು ಇನ್ನೂ ಏನೇ ಯಾವ ಹಂತದಲ್ಲಿ ತನಿಖೆ ನಡೀತಿದೆ ಅನ್ನೋದು ಗೊತ್ತಿಲ್ಲ. ಸೊ ಎಲ್ಲ ತನಿಖೆ ನನಗೆ ಗೊತ್ತಿರೋ ಒಂದು ಎರಡು ತಿಂಗಳಲ್ಲಿ ಮುಗಿಬೋದು ಅಂತ ಅಂದ್ಕೊಂಡಿದ್ದೀನಿ. ಅಷ್ಟೆಲ್ಲ ತನಿಖೆ ಮುಗಿದ್ರೆ ನಾನು ಎಸ್ ಐ ಟಿ ಅಧಿಕಾರನೂ ಹೋಗಿ ಭೇಟಿ ಮಾಡ್ತೀನಿ, ಪ್ರತಿಯೊಂದು ವಿಷಯನೂ ಕಲೆಕ್ಟ್ ಮಾಡಿ ಏನು ಇದೆಯೋ ಅದನ್ನೇ ಮಾಡೋದು, ಬೇರೆ ಏನೂ ಮಾಡೋಕ್ಕೋಗಲ್ಲ.
ಈ ಕಾನೂನಿಗೆ ಸಂಬಂಧಪಟ್ಟಂತೆ ಯಾರನ್ನಾದ್ರೂ ಕಾನೂನು ತಜ್ಞರನ್ನ ಸಲಹೆ ಪಡೆದಿದ್ದೀರಾ ಅಥವಾ ಯಾರಾದರೂ ಲಾಯರ್ ಇದ್ದಾರಾ ಏನು?
ಆಲ್ರೆಡಿ ಲಾಯರ್ಗಳನ್ನ ಕಾಂಟ್ಯಾಕ್ಟ್ ಮಾಡಿದ್ದೀನಿ ಸರ್. ಈಗ ಆಲ್ರೆಡಿ ನಮ್ಮ ಸಿಟಿ ಸಿವಿಲ್ ಕೋರ್ಟ್ಗಿದ್ದಂಗೆ ನಂಗೆ ನಾಗೇಶ್ ಅಂತ ಅಡ್ವೊಕೇಟ್ ಇದ್ದಾರೆ. ಹೈಕೋರ್ಟಿಗೆ ಸಂಬಂಧಪಟ್ಟಂತೆ ಸಿ ಸಿ ಎಮ್ ಧನರಾ ಧನಂಜಯ ಅವರು ಇದ್ದಾರೆ. ಸೊ ಎಲ್ಲರ ಹತ್ರನೂ ಕಾನೂನು ಬಗ್ಗೆ ಮಾತಾಡ್ತೀನಿ, ಬಟ್ ಕಾನೂನು ಮಾಡಬೇಕು. ಯಾವುದೇ ಸಿನಿಮಾನ ನಾವು ಏನೇನೋ ತೋರಿಸಿ ಮಾಡೋಕ್ಕಾಗಲ್ಲ. ಸೊ ಇದೊಂದು ಸೆನ್ಸಿಟಿವ್ ವಿಷಯ ಆಗಿರೋದ್ರಿಂದ ಪ್ರತಿಯೊಂದು ವಿಶ್ವಾಸಕ್ಕೆ ತೊಗೊಂಡು ಕಾನೂನಲ್ಲೇ ಈ ಸ್ಕ್ರಿಪ್ಟ್ನ ಕಂಪ್ಲೀಟ್ ತೋರಿಸಿ ಕಾನೂನು ಓಕೆ ಮಾಡಿದ್ಮೇಲೆ ಸಿನಿಮಾ ಮಾಡ್ತೀವಿ.
ಸರ್, ಎಲ್ಲೋ ಒಂದು ಕಡೆ ಇದರಲ್ಲಿ ಕಲಾವಿದರು ಯಾರು ಇರ್ತಾರೆ? ಯಾಕಂದ್ರೆ ನೀವು ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಹೇಳಿದಾಗ ಒಂದಷ್ಟು ಕುತೂಹಲ ಇರುತ್ತೆ, ಯಾವ ಕಲಾವಿದರು ಇದ್ರ ಇದರಲ್ಲಿ ನಟನೆ ಮಾಡ್ಬೋದು ಅಂತ. ಯಾವ ಕಲಾವಿದರು ಏನಾದರೂ ಆಯ್ಕೆ ಆಗಿದೆ ಅಥವಾ ಏನಾದರೂ ಪ್ರಕ್ರಿಯೆ ನಡೀತಿದೆಯಾ?
ಈಗ ಫಸ್ಟು ಸ್ಕ್ರಿಪ್ಟ್ ರೆಡಿ ಆಗಬೇಕು. ಯಾವುದೇ ಕಲಾವಿದರ ಹತ್ರ ಹೋಗ್ಬೇಕು ಅಂತಂದರೂ ನನ್ನ ಪಾತ್ರ ಏನು ಅಂತ ಕೇಳ್ತಾರೆ. ಸೊ ಮೊದಲನೇದಾಗಿ ವೆಬ್ ಸೀರೀಸ್ ಅಂತ ಬಂದರೆ ನಾವು ದೊಡ್ಡ ಲೆವೆಲ್ಲು ಮನೋಜ್ ಬಾಜ್ಪೇಯಿ ಅವ್ರನ್ನ ಬಾಂಬೆಲಿ ಹಾಕೋಬೇಕು ಅಂತ ಒಂದು ತಲೆಯಲ್ಲಿದೆ. ಸೊ ಈಗ ಅಕಸ್ಮಾತ್ ಏನಾದ್ರು ನಾವು ಸೌತ್ ಇಂಡಿಯಾಗೆ ಒಂದು ಸಿನಿಮಾ ಮಾಡಬೇಕು ಅಂದರೆ ನಮಗೆ ತಮಿಳ್ನಾಡಲ್ಲಿ ಕೆಲವು ಕಲಾವಿದ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದೀನಿ, ಆಂಧ್ರದಲ್ಲಿ ಕೆಲವು ಕಲಾವಿದರು, ನಮ್ಮ ಕರ್ನಾಟಕದಿಂದ ಒಂದಷ್ಟು ಕಲಾವಿದರು, ಮಲಯಾಳದಿಂದ ಒಂದಷ್ಟು ಕಲಾವಿದರನ್ನ ಇಟ್ಕೊಂಡು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಮಾಡಬೇಕು ಅಂತ ತಲೆಯಲ್ಲಿದೆ ಸರ್. ಸೊ ಇದೆಲ್ಲ ಅಪ್ಲೈ ಎಲ್ಲ ಅಪ್ಲೈ ಆಗಬೇಕು ರೀ. ಯಾವಾಗ ಅಂದರೆ ಸ್ಕ್ರಿಪ್ಟ್ ರೆಡಿ ಆಗಬೇಕು. ಸ್ಕ್ರಿಪ್ಟ್ ರೆಡಿ ಆಗಿದಾಗ ಕ್ಯಾರೆಕ್ಟರ್ ವೈಸು ಯಾವ್ದ್ಯಾವ್ದು ಬರುತ್ತೆ, ಯಾವ್ದು ಹಾಕೊಂಡ್ರೆ ಏನು ಅನ್ನೋದು ಕೂಡ ಅದು ಡೈರೆಕ್ಟ್ರ್ ಜೊತೆ ಡಿಸ್ಕಷನ್ ಮಾಡಿ ಫೈನಲ್ ಮಾಡ್ತೀನಿ.
ಕ್ಯಾಮ್ರಾ ಪರ್ಸನ್ ಕಾಂತರಾಜ್ ಜೊತೆ ಪ್ರವೀಣ್ ಕುಮಾರ್ ಸಲಗ್ನಳ್ಳಿ, ರಿಪಬ್ಲಿಕ್ ಕನ್ನಡ.